ನಮಸ್ಕಾರ, ನಾನು ನಿಮ್ಮ ಗೌರೀಶ್ ಮಾತಾಡ್ತಾ ಇದ್ದೀನಿ. Welcome back my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಶುರು ಮಾಡೋಕೆ ಮುಂಚೆ ಒಂದು ಸಣ್ಣ ರಿಕ್ವೆಸ್ಟ್ ಇದೆ. ಈ ವಿಡಿಯೋನ ನೋಡ್ತಾ ಇರ್ತಕ್ಕಂಥ ಪ್ರತಿಯೊಬ್ಬರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಯಾಕಂದರೆ ನೀವು ಮಾಡ್ತಕ್ಕಂಥ ಒಂದು ಸಪೋರ್ಟ್ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದರೆ ನನ್ನಂತಹ ಎಷ್ಟೋ ಒಂದು ಯೂಟ್ಯೂಬರ್ಸ್ಗೆ ಬಹಳ ಹೆಲ್ಪ್ಫುಲ್ ಆಗಿರ್ತಕ್ಕಂಥದ್ದು. ಸೊ ನಿಮ್ಮೆಲ್ಲರ ಒಂದು ಪ್ರೀತಿ, ನಿಮ್ಮೆಲ್ಲರ ಒಂದು ಆಶೀರ್ವಾದ ಇರಲಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಶುರು ಮಾಡೋಣ. ಸ್ನೇಹಿತರೆ, ಪ್ರತಿಯೊಬ್ಬರಿಗೂ ಯೂಟ್ಯೂಬಲ್ಲಿ ಬೆಳಿಬೇಕನ್ನೋ ಒಂದು ಆಸೆ ಇರುತ್ತೆ. ಪ್ರತಿಯೊಬ್ಬರು ಯೂಟ್ಯೂಬಲ್ಲಿ ಸ್ಟ್ರಗಲ್ ಮಾಡಬೇಕು, ಯೂಟ್ಯೂಬಲ್ಲಿ ಒಂದು ಹೆಸರನ್ನ ಮಾಡಬೇಕು, ಅದರ ಜೊತೆಗೆ ಒಂದಷ್ಟು ಅರ್ನಿಂಗ್ಸ್ನ ಮಾಡಬೇಕು, ನನ್ನದೇ ಆದ ಒಂದು ಸಂಪಾದನೆ ನಾನು ಮಾಡಬೇಕು ಅನ್ನೋ ಒಂದು ಆಸೆ ಪ್ರತಿಯೊಬ್ಬರಲ್ಲೂ ಇರುತ್ತೆ. ಅದರಲ್ಲೂ ಪ್ರತಿಯೊಬ್ಬ ಯೂಟ್ಯೂಬರಲ್ಲೂ ಸಹ ಇರುತ್ತೆ. ಸೊ ಇವತ್ತು ಅಂತಹ ಒಂದು ಯೂಟ್ಯೂಬರ್ಗೆ ಸಂಬಂಧಪಟ್ಟಂಥ ಒಂದಷ್ಟು ಟಿಪ್ಸ್ ನಾನು ಮತ್ತೊಮ್ಮೆ ಈ ಒಂದು ವಿಡಿಯೋ ಮುಖಾಂತರ ತಿಳಿಸ್ಕೊಡೋಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ. ಸೊ ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ನನಗೆ ತಿಳಿದಿರ್ತಕ್ಕಂಥ ಒಂದು, ನನಗೆ ಆಗಿರ್ತಕ್ಕಂಥ ಒಂದು ಎಕ್ಸ್ಪೀರಿಯನ್ಸು ಮತ್ತು ನಾನು ತಿಳ್ಕೊಂಡಿರ್ತಕ್ಕಂಥ ಒಂದಷ್ಟು ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಪ್ರತಿಯೊಂದು ಮಾಹಿತಿ ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಯಾವುದೇ ಕಾರಣಕ್ಕೂ ವಿಡಿಯೋನ ಸ್ಕಿಪ್ ಮಾಡಬೇಡಿ. ಸೊ ವಿಡಿಯೋ ಎಷ್ಟಿದೆ ಕಂಪ್ಲೀಟಾಗಿ ವಿಡಿಯೋನ ನೋಡಿ, ಎಲ್ಲೂ ಸಹ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಸ್ನೇಹಿತರೆ, ಸಾಕಷ್ಟು ಜನ ಯೂಟ್ಯೂಬ್ಗೆ ಬರ್ತಕ್ಕಂಥದ್ದು ಒಂದು ಉದ್ದೇಶಕ್ಕೆ, ಅಂದರೆ ಒಂದು ಎಪ್ಪತ್ತರಿಂದ ಎಂಬತ್ತು ಪರ್ಸೆಂಟ್ ಜನ ಅಂತಲೇ ಕರಿಬೋದು, ಅಥವಾ ಹಂಡ್ರೆಡ್ ಪರ್ಸೆಂಟ್ ಅಂತ ತಿಳ್ಕೊಳ್ಬಹುದು. ನಾವು ತಿಳ್ಕೊಳ್ತಕ್ಕಂಥ ತಿಳ್ಕೊಳ್ಳುವಂಥ ಒಂದು ಭಾವನೆ ಮೇಲೆ ಅದು ಡಿಪೆಂಡ್ ಆಗಿರುತ್ತೆ. ಅದೇನಪ್ಪ ಅಂದರೆ ಯೂಟ್ಯೂಬಲ್ಲಿ ನಾವು ದುಡ್ಡು ಮಾಡಲಿಕ್ಕೆ ಬರೋದಂಥದ್ದು ಸಾಕಷ್ಟು ಜನರ ಒಂದು ಆಸೆ ಆಗಿದೆ. ಸೊ ಪ್ರತಿಯೊಬ್ಬರು ಅಷ್ಟೇ ಅದೇ ರೀತಿ ಒಂದು ಥಿಂಕ್ ಮಾಡ್ತಕ್ಕಂಥದ್ದು, ಇನ್ಕ್ಲೂಡಿಂಗ್ ನಾನು ಅಷ್ಟೇ. ಅಂದರೆ ಇಲ್ಲಿ ಏನಾಗುತ್ತಂದ್ರೆ, ನಾವು ನಮ್ಮ ಒಂದು ಎಫರ್ಟ್ ಏನಾಗ್ತೀವೋ ಆ ಒಂದು ಎಫರ್ಟ್ಗೆ ನಮ್ಮದೇ ಆದ ಒಂದು ಪ್ರತಿಫಲ ಅನ್ನೋದು ನಮಗೆ ಸಿಗಬೇಕಾಗುತ್ತೆ. ಸೊ ಅದರಲ್ಲಿ ಏನು ತಪ್ಪಿಲ್ಲ. ಆದರೆ ನಾವು ಏನು ಮಿಸ್ಟೇಕ್ಸ್ ಮಾಡ್ತಾ ಇದೀವೋ ಆ ಒಂದು ಮಿಸ್ಟೇಕ್ಸ್ನಿಂದ ನಮಗೆ ಬರ್ತಾ ಇರ್ತಕ್ಕಂಥ ಒಂದು ಹಣ ಆಗಿರ್ಬೋದು, ನಮಗೆ ಬರ್ತಾ ಇರ್ತಕ್ಕಂಥ ಒಂದು ರೆವಿನ್ಯೂ ನಮಗೆ ಸಿಗದೆ ಹೋಗ್ಬೋದು. ಸೊ ಏನೆಲ್ಲ ಮಿಸ್ಟೇಕ್ಸ್ನ ನಾವು ಮಾಡ್ತೀವಿ, ಏನು ಮಿಸ್ಟೇಕ್ ಮಾಡದೇ ಇದ್ರೆ ನಮ್ಮ ಚಾನಲ್ ಬೇಗ MONITIZATION ಆಗುತ್ತೆ, MONITIZATION ಪಾಲಿಸೀಸ್ ಏನಿದೆ ಆ ಒಂದು ಪಾಲಿಸಿನ ನಾವು ಯಾವ ಥರ ಫಾಲೋ ಅಪ್ ಮಾಡಬೇಕು, ಆದಷ್ಟು ಬೇಗ MONITIZATION ಆಗಬೇಕಾದ್ರೆ ಏನೆಲ್ಲ ಟ್ರಿಕ್ಸ್ನ ಯೂಸ್ ಮಾಡ್ಕೊಳ್ಬೇಕು, ಸೊ ಯೂಟ್ಯೂಬಲ್ಲಿ ಬಂದಿರತಕ್ಕಂಥ ಪ್ರತಿಯೊಬ್ಬರಿಗೂ ಬೆಳೆಯೋ ಒಂದು ಕೆಪಾಸಿಟಿ ಇರುತ್ತಾ ಇಲ್ವಾ ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳ್ಕೊಬರೋಣ ಬನ್ನಿ. ಸೊ ಸ್ನೇಹಿತರೆ, ಮೊದಲಿಗೆ ನಾವು ತಿಳ್ಕೊಬೇಕಾಗಿರ್ತಕ್ಕಂಥದ್ದು ಕೆಲವೊಂದಿಷ್ಟು ಟಿಪ್ಸ್ನ ನಾನು ಇಲ್ಲಿ ನಿಮಗೆ ಕೊಡ್ತಾ ಇದ್ದೀನಿ. ಅದಕ್ಕೆ ಮೊದಲಿಗೆ ನಿಮ್ಮ ಚಾನಲ್ MONITIZATION ಆಗಬೇಕಾದ್ರೆ ಈ ವಿಡಿಯೋನ ಯಾರು ನೋಡ್ತಾ ಇದ್ರೆ ದಯವಿಟ್ಟು ಈ ಒಂದು ಪಾಯಿಂಟ್ನ ಮೆನ್ಷನ್ ಮಾಡ್ಕೊಳ್ಳಿ. ನಿಮ್ಮ ಚಾನಲ್ MONITIZATION ಆಗಬೇಕಾದ್ರೆ ಆದಷ್ಟು ಲಾಂಗ್ ವಿಡಿಯೋಸ್ ಕಡೆ ಫೋಕಸ್ ಮಾಡಿ. ಲಾಂಗ್ ವಿಡಿಯೋಸ್ನ ಫೋಕಸ್ ಮಾಡೋದ್ರಿಂದ ವಾಚ್ ಅವರ್ಸ್ ಇನ್ಕ್ರೀಸ್ ಆಗುತ್ತೆ. ಸೊ ನಿಮಗೆ ಬೇಕಾಗಿರ್ತಕ್ಕಂಥದ್ದು, ನಿಮ್ಮ ಚಾನಲ್ MONITIZATIONಗೆ ಬೇಕಾಗಿರ್ತಕ್ಕಂಥದ್ದು ನಾಲ್ಕು ಸಾವಿರ ವಾಚ್ ಅವರ್ಸ್. ಅಂದರೆ ನಾಲ್ಕು ಸಾವಿರ ವಾಚ್ ಅವರ್ಸ್ ಒಂದು ವರ್ಷದಲ್ಲಿ ನಾವು ಕಂಪ್ಲೀಟ್ ಮಾಡಿದ್ರೆ ಮಾತ್ರ ನಮ್ಮ ಚಾನಲ್ MONITIZATION ಆಗುತ್ತೆ. ಸೊ ಆ ಒಂದು ಕಾರಣದಿಂದ ನಾವು ಈ ಒಂದು ಲಾಂಗ್ ವಿಡಿಯೋಸ್ ಕಡೆ ಫೋಕಸ್ ಮಾಡಬೇಕಾಗುತ್ತೆ. ನೀವು ಯಾವುದೇ ಒಂದು ಕಂಟೆಂಟ್ ತಗೊಳ್ಳಿ, ಸೊ ಆ ಒಂದು ಕಂಟೆಂಟ್ನ ಆದಷ್ಟು ಸ್ಕ್ರಿಪ್ಟ್ ಬರ್ಕೊಂಡು ಆ ಒಂದು ಸ್ಕ್ರಿಪ್ಟನ್ನ ಒಂದೆರಡು ಸಲ ಓದ್ಕೊಂಡು ಆಮೇಲೆ ಒಂದು ವಿಡಿಯೋಸ್ನ ಮಾಡೋದಕ್ಕೆ ಪ್ರಯತ್ನ ಪಡಿ. ಆಗ ಆಟೋಮೆಟಿಕ್ಲಿ ಲಾಂಗ್ ವಿಡಿಯೋಸ್ ಆಟೋಮೆಟಿಕ್ಲಿ ಬರುತ್ತೆ. ಮಿನಿಮಮ್ ಹತ್ತರಿಂದ ಹದಿನೈದು ನಿಮಿಷ, ಇಪ್ಪತ್ತು ನಿಮಿಷಗಳೊಳಗಡೆ ಇರುವಂಥ ಒಂದು ವಿಡಿಯೋಸ್ನ ಆದಷ್ಟು ಅಪ್ಲೋಡ್ ಮಾಡ್ಕೋತಾ ಬನ್ನಿ. ಆದಷ್ಟು ಬೇಗ ನಿಮ್ಮ ಚಾನಲ್ MONITIZATION ಆಗುತ್ತೆ. ಅಥವಾ ನಿಮಗೆ ಲಾಂಗ್ ವಿಡಿಯೋಸ್ ಮಾಡೋದಕ್ಕೆ ಸಾಧ್ಯ ಆಗಿಲ್ಲ ಅಂದರೆ ಟೆನ್ ಮಿಲಿಯನ್ಸ್ ವ್ಯೂಸ್ ಬರಬೇಕು ಯಾವುದರಲ್ಲಿ, ಶಾರ್ಟ್ಸಲ್ಲಿ. ಆ ಆ ರೀತಿಯಿಂದಲೂ ಸಹ MONITIZATION ಆಗುತ್ತೆ ಯೂಟ್ಯೂಬ್ ಚಾನಲ್. ಸೊ ನಿಮಗೆ ಆ ಒಂದು ಶಾರ್ಟ್ಸ್ ಕಡೆ ಫೋಕಸ್ ಮಾಡೋಕ್ಕಾಗಿಲ್ಲ ಅಂದರೆ ಸೊ ನೀವು ಈ ರೀತಿ ಮಾಡ್ಬೋದು. ಯೂಟ್ಯೂಬಲ್ಲಿ ಒಂದು ಲಾಂಗ್ ವಿಡಿಯೋಸ್ನ ಮಾಡಬೇಕಾಗುತ್ತೆ. ಲಾಂಗ್ ವಿಡಿಯೋಸ್ನ ಆದಷ್ಟು ಒಂದು ಸ್ಕ್ರಿಪ್ಟು ಚೆನ್ನಾಗಿ ಬರ್ಕೊಂಡು ವೀಡಿಯೋಸ್ನ ಅಪ್ಲೋಡ್ ಮಾಡಬೇಕಾಗುತ್ತೆ. ಇಲ್ಲಾಂದರೆ ವೀಡಿಯೋಸ್ ಸಹ ಲಾಂಗ್ ಇದ್ರೂ ಸಹ ಅದು ವಾಚ್ ಅವರ್ಸ್ ಜಾಸ್ತಿ ಬರೋದಿಲ್ಲ, ಯಾರು ಜಾಸ್ತಿ ನೋಡೋದಿಲ್ಲ. ಇನ್ನು ನೆಕ್ಸ್ಟ್ ಪಾಯಿಂಟ್ ಬಂದು ನೀವು ನೀವು ಮಾಡ್ತಕ್ಕಂಥ ಒಂದು ವೀಡಿಯೋಸ್ನ ಆದಷ್ಟು ಶೇರ್ ಮಾಡಬೇಕಾಗುತ್ತೆ. ಪಬ್ಲಿಕ್ ಗ್ರೂಪ್ಸ್ ಇವತ್ತು ಪ್ರತಿಯೊಂದು ಸೋಷಿಯಲ್ ಮೀಡಿಯಾದಲ್ಲೂ ಸಾಕಷ್ಟು ಗ್ರೂಪ್ಸ್ ಅನ್ನೋದಿದ್ದಾವೆ. ಆ ಒಂದು ಗ್ರೂಪ್ಸ್ಗೆ ನೀವು ಹಾಕುವಂಥ ಒಂದು ಮಾಹಿತಿ ಇರ್ತಕ್ಕಂಥದ್ದು, ನೀವು ಅಪ್ಲೋಡ್ ಮಾಡ್ತಕ್ಕಂಥ ಒಂದು ವಿಡಿಯೋ ಏನಿದೆ ಅದು ಉಪಯುಕ್ತವಾಗಿರ್ತಕ್ಕಂಥ ಒಂದು ಮಾಹಿತಿಯನ್ನು ಎಲ್ಲ ಒಂದು ಗ್ರೂಪ್ಸ್ಗೆ, ಅಂದರೆ ವಾಟ್ಸಪ್ ಇರ್ಬೋದು, ಫೇಸ್ಬುಕ್ ಗ್ರೂಪ್ಸ್ ಇರ್ಬೋದು, ಇನ್ಸ್ಟಾಗ್ರಾಮು, ಟೆಲಿಗ್ರಾಮ್, ಈ ಥರ ಒಂದು ಸೋಷಿಯಲ್ ಮೀಡಿಯಾ ದೊಡ್ಡ ಪ್ಲಾಟ್ಫಾರ್ಮ್ ಇದೆ. ಆ ಒಂದು ಪ್ಲಾಟ್ಫಾರ್ಮಲ್ಲಿ ನೀವು ಶೇರ್ ಮಾಡಬೇಕಾಗುತ್ತೆ. ಸೊ ಆದಷ್ಟು ಶೇರ್ ಮಾಡಿಕೊಂಡು ನಿಮ್ಮ ಫ್ರೆಂಡ್ಸ್ ಏನಿದ್ದಾರೆ, ನಿಮ್ಮ ಕೊಲೀಗ್ಸು, ನಿಮ್ಮ ಫ್ರೆಂಡ್ಸು ಅವ್ರಿಗೆಲ್ಲ ನೀವು ಹೇಳ್ಬೇಕಾಗುತ್ತೆ ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ ಅಂತ. ಸೊ ಆಟೋಮೆಟಿಕ್ಲಿ ಆ ಟೈಮಲ್ಲಿ ಈಗ ಒಂದು ನೂರು ಜನಕ್ಕೆ ನೀವು ಶೇರ್ ಮಾಡಿದ್ರೆ ಅಂದ್ರೆ ಅದ್ರಲ್ಲಿ ಹತ್ತು ಪರ್ಸೆಂಟ್ ಅಂದರೂ ಕನಿಷ್ಠ ಒಂದು ಹತ್ತು ಜನ ಆದರೂ ಅದನ್ನು ನೋಡಿರ್ತಾರೆ, ಹತ್ತು ಜನ ಆದರೂ ಅದನ್ನು ಮತ್ತೊಮ್ಮೆ ಶೇರ್ ಮಾಡಿರ್ತಾರೆ. ಸೊ ಆ ಮೂಲಕನೂ ಒಂದು ವಾಚ್ ಅವರ್ಸ್ ಇನ್ಕ್ರೀಸ್ ಆಗೋದಕ್ಕೆ ವ್ಯೂಸ್ ಜಾಸ್ತಿ ಬರುತ್ತೆ. ಆಟೋಮೆಟಿಕ್ಲಿ ಈ ಹುಡುಗ ಏನೋ ಮಾಡಿದಾನೆ ಅನ್ನೋದನ್ನು ಅಟ್ಲೀಸ್ಟ್ ಒಂದು ನೂರು ಜನರಲ್ಲಿ ಹತ್ತು ಜನರಾದರೂ ಒಂದು ಸರ್ಚ್ ಮಾಡಿದ್ರೆ, ಅದನ್ನು ಓಪನ್ ಮಾಡಿದ್ರೆ ಸಾಕಷ್ಟು ವ್ಯೂಸ್ ಬರುತ್ತೆ. ಆಮೇಲೆ ಆಟೋಮೆಟಿಕ್ಲಿ ವಾಚ್ ಅವರ್ಸ್ ಬರುತ್ತೆ. ಇನ್ನು ನೆಕ್ಸ್ಟ್ ಪಾಯಿಂಟ್ ಬಂದು ಪ್ರಾಕ್ಟೀಸ್ ಮಾಡಬೇಕಾಗುತ್ತೆ. So without practising practice video ಮಾಡಲಿಕ್ಕೆ ಹೋಗಬಾರ್ದು. ಯಾಕಂದರೆ ವಿತೌಟ್ ಪ್ರಾಕ್ಟೀಸ್ ವಿಡಿಯೋ ಮಾಡಿದ್ರೆ ನಾವು ಅಷ್ಟು ಎಕ್ಸ್ಪರ್ಟ್ಗಳಾಗಿರೋದಿಲ್ಲ, ಅಷ್ಟೊಂದು ಎಕ್ಸ್ಪೀರಿಯನ್ಸು ಸಹ ನಮಗೆ ಯೂಟ್ಯೂಬಲ್ಲಿ ಇರೋದಿಲ್ಲ. ಸೊ ಈ ಒಂದು ಪಾಯಿಂಟ್ ಹೇಳ್ತಾ ಇರ್ತಕ್ಕಂಥ ಬಿಗಿನರ್ಸ್ಗೆ. ಸೊ ಬಿಗಿನರ್ಸ್ ನೀವೇನು ಮಾಡಬೇಕು, ಪ್ರಾಕ್ಟೀಸ್ ಮಾಡಬೇಕು. ಯಾವುದೇ ಒಂದು ಕಂಟೆಂಟ್ ತೊಗೊಳ್ಳಿ, ಒಂದು ಒಳ್ಳೆ ಕಂಟೆಂಟ್ ಆಯ್ಕೆ ಮಾಡ್ಕೊಳ್ಳಿ, ತಲೆ ಕೆಡಿಸ್ಕೋಬೇಡಿ ನಮ್ಮ ಕೈಲಿ ಇದು ಆಗುತ್ತಾ ಇಲ್ವಾ ಅನ್ನೋದನ್ನು. ಫಸ್ಟು ಆ ಒಂದು ನೆಗೆಟಿವ್ ಪಾಯಿಂಟ್ನ ಫಸ್ಟ್ ನಿಮ್ಮ ಮೈಂಡ್ ಸೆಟ್ಟಿಂದ ತೆಗೆದುಬಿಡಿ. ನಮ್ಮ ಕೈಲಿ ಆಗುತ್ತೆ ಅಂತ ಪಾಸಿಟಿವ್ ಆಗಿ ಯೋಚನೆ ಮಾಡಿಕೊಂಡು ಆ ಒಂದು ಪಾಯಿಂಟ್ನ ಇಟ್ಕೊಂಡು ಕಾನ್ಸೆಪ್ಟ್ನ ತಯಾರು ಮಾಡ್ಕೊಳ್ಳಿ. ಆ ಒಂದು ಕಾನ್ಸೆಪ್ಟ್ಗೆ ಸಂಬಂಧಪಟ್ಟಂಥ ಒಂದಷ್ಟು ಪ್ರಾಕ್ಟೀಸು ನಿಮ್ಮದೇ ಆದ ರೂಪದಲ್ಲಿ, ನಿಮ್ಮದೇ ಆದ ಒಂದು ಶೈಲಿಯಲ್ಲಿ, ನಿಮ್ಮದೇ ಆದ ಒಂದು ಬರವಣಿಗೆಯಲ್ಲಿ ಆ ಒಂದು ಪ್ರಾಕ್ಟೀಸನ್ನು ಮಾಡಬೇಕಾಗುತ್ತೆ. ಆ ಒಂದು ಸ್ಕ್ರಿಪ್ಟನ್ನು ಬರ್ಕೊಂಡು ಆ ಒಂದು ಪ್ರಾಕ್ಟೀಸನ್ನು ಮಾಡಿಕೊಂಡು ಆಮೇಲೆ ವೀಡಿಯೋಸ್ನ ಮಾಡಬೇಕಾಗುತ್ತೆ. ಇನ್ನು ನೆಕ್ಸ್ಟ್ ಪಾಯಿಂಟ್ ಬಂದು ಆದಷ್ಟು ಲೈವ್ ವೀಡಿಯೋಸ್ನ ನೀವು ಮಾಡಬೇಕಾಗುತ್ತೆ. ಸೊ ಲೈವ್ ವೀಡಿಯೋಸ್ನ ಅವಾಗವಾಗ ಜನರಿಗೆ ನಿಮ್ಮ ಲೈವ್ ಮುಖಾಂತರ ಬಂದು ಪರಿಚಯನ ಮಾಡ್ಕೊಡ್ತಾ ಇರಬೇಕಾಗುತ್ತೆ. ಲೈವಲ್ಲಿ ನೀವು ಮಾತಾಡ್ತಕ್ಕಂಥ ಒಂದು ಮಾಹಿತಿ ಬಹಳ ಕ್ಯಾಶುವಲ್ ಆಗಿರೋದು ಚೆನ್ನಾಗಿರುತ್ತೆ. ಯಾಕಂದರೆ ನಾವು ಜನರ ಜೊತೆ ಯಾವ ರೀತಿ ಬೆರಿತೀವಿ, ಜನರ ಜೊತೆ ಯಾವ ರೀತಿ ಮಾತಾಡ್ತೀವಿ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಸೊ ಸಾಕಷ್ಟು ಜನ ಲೈವ್ ವೀಡಿಯೋಸ್ನ ಮುಖಾಂತರನೂ ಸಹ ಇಲ್ಲಿ ಒಂದು ವಾಚ್ ಅವರ್ಸ್ ಕಂಪ್ಲೀಟ್ ಆಗೋದಕ್ಕೆ ಈ ಥರ ಒಂದು ಮಾಡ್ತಾ ಇದ್ದಾರೆ. ಸೊ ಲೈವ್ ವೀಡಿಯೋಸಲ್ಲೂ ಸಹ ವಾಚ್ ಅವರ್ಸ್ ಇನ್ಕ್ರೀಸ್ ಆಗೋದಕ್ಕೆ ತುಂಬ ಹೆಲ್ಪ್ಫುಲ್ ಆಗಿರ್ತಕ್ಕಂಥದ್ದು. ಸೊ ಈ ಒಂದು ಮಾಹಿತಿ ಸಹ ಇಂಪಾರ್ಟೆಂಟ್ ಆಗಿರುತ್ತೆ. ನಾನು ಇಷ್ಟೊತ್ತು ಹೇಳ್ಕೊಡ್ತಾ ಇರ್ತಕ್ಕಂಥ ಒಂದು ಮಾಹಿತಿಯನ್ನು ಬಿಗಿನರ್ಸ್ ಯಾರಿದ್ದೀರಾ ಅವರು ದಯವಿಟ್ಟು ಪಾಯಿಂಟ್ ಔಟ್ ಮಾಡ್ಕೊಳ್ಳಿ, ನೋಟ್ ಡೌನ್ ಮಾಡ್ಕೊಳ್ಳಿ, ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಇನ್ನು ನೆಕ್ಸ್ಟ್ ಪಾಯಿಂಟ್ ಬಂದು ಪ್ಲೇ ಲಿಸ್ಟ್ಗೆ ನಿಮ್ಮ ಒಂದು ವಾಚ್ ಅವರ್ಸ್ ಇನ್ಕ್ರೀಸ್ ಆಗಬೇಕಂದ್ರೆ ಪ್ಲೇ ಲಿಸ್ಟಲ್ಲಿ ನೀವು ಒಂದಷ್ಟು ವೀಡಿಯೋಸ್ನ, ಅಂದರೆ ಲಾಂಗ್ ವೀಡಿಯೋಸ್ ಯಾವ್ದಿರುತ್ತೋ ಆ ಥರದ ವೀಡಿಯೋಸ್ನ ಪ್ಲೇ ಲಿಸ್ಟ್ ಮಾಡಿಬಿಟ್ಬಿಡಿ. ಸೊ ಆ ಒಂದು ಪ್ಲೇ ಲಿಸ್ಟನ್ನು ನಾನು ಹಳೆ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಆ ಒಂದು ಪ್ಲೇ ಲಿಸ್ಟನ್ನು ಯಾವ ಟೈಮಲ್ಲಿ ನಾವು ಪ್ಲೇ ಮಾಡಬೇಕಾಗುತ್ತೆ, ನಮ್ಮ ಮೊಬೈಲಲ್ಲ ಬೇರೆಯವ್ರ ಮೊಬೈಲಲ್ಲಿ ಅಂತ. ಸೊ ಆ ರೀತಿ ಮಾಡಿದ್ರು ಸಹ ವಾಚ್ ಅವರ್ಸ್ ಜಾಸ್ತಿ ಆಗುತ್ತೆ. ಸೊ ವಾಚ್ ಅವರ್ಸ್ ಜಾಸ್ತಿ ಆಗಬೇಕಾದ್ರೆ ಎಗೇನ್ ಆ್ಯಂಡ್ ಎಗೇನ್ ಅವರೇ ಒಂದು ಫೋನಿಂದ ನೇರವಾಗಿ ಪದೇ ಪದೇ ಆ ವೀಡಿಯೋಸ್ನ ನೋಡೋದಲ್ಲ. ಸೊ ಎರಡು ದಿನಕ್ಕೋ ಅಥವಾ ಮೂರು ದಿನಕ್ಕೋ ಒಂದ್ಸಲ ಒಂದು ಪ್ಲೇ ಲಿಸ್ಟ್ನ ಓಪನ್ ಮಾಡಬೇಕಾಗುತ್ತೆ ಬೇರೆಯವರ ಒಂದು ಫೋನಿಂದ. ಸೊ ಆ ಥರ ಮಾಡೋದ್ರಿಂದನೂ ಸಹ ವಾಚ್ ಅವರ್ಸ್ ಬೇಗ ಒಂದು ಇನ್ಕ್ರೀಸ್ ಆಗುತ್ತೆ, ವಾಚ್ ಅವರ್ಸ್ ಬೇಗ ಜಾಸ್ತಿ ಬಂದು ಮಾನಿಟೈಸೇಷನ್ಗೆ ಹತ್ರ ಆಗುತ್ತೆ. ಇನ್ನು ನೆಕ್ಸ್ಟ್ ಪಾಯಿಂಟ್ ಬಂದು ಆದಷ್ಟು ಟ್ರೆಂಡಿಂಗ್ ಟಾಪಿಕ್ಸ್ನ ನೀವು ಇಲ್ಲಿ ತೊಗೊಳ್ಬೇಕಾಗುತ್ತೆ. ಟ್ರೆಂಡಿಂಗ್ ಇರ್ತಕ್ಕಂಥ ಒಂದು ಟಾಪಿಕ್ಸ್ನ ಕೆಲವರಿಗೆ ಬಹಳ ಇಷ್ಟ ಆಗುತ್ತೆ ಟ್ರೆಂಡಿಂಗ್ ಟಾಪಿಕ್ಸ್ ಬಗ್ಗೆ ಮಾತಾಡಲಿಕ್ಕೆ. ಸೊ ಅಂಥ ಒಂದು ಟ್ರೆಂಡಿಂಗ್ ಟಾಪಿಕ್ಸ್ನ ನೀವು ತೆಗೆದುಕೊಂಡು ಆದಷ್ಟು ಜನರಿಗೆ ಉಪಯುಕ್ತವಾಗಿರ್ತಕ್ಕಂಥ ಒಂದು ಮಾಹಿತಿನ ನಿಮ್ಮದೇ ಆದ ಶೈಲಿಯಲ್ಲಿ, ನಿಮ್ಮದೇ ಆದ ಒಂದು ಪ್ರೆಸೆಂಟೇಷನ್ ಕೊಡ್ತಕ್ಕಂಥ ಒಂದು ರೂಪದಲ್ಲಿ ನೀವು ಆ ಒಂದು ಮಾಹಿತಿಯನ್ನು ಶೇರ್ ಮಾಡ್ಕೊಳ್ಬೋದು. ಜನರಿಗೆ ಅರ್ಥವಾಗುವ ಒಂದು ಸುಲಭವಾದ ಒಂದು ಭಾಷೆನ ನೀವು ಬಳಕೆ ಮಾಡಬೇಕಾಗುತ್ತೆ. ಇದರಿಂದ ಹೆಚ್ಚಿನ ಒಂದು ಆಡಿಯನ್ಸ್ನ ನೀವು ತಲುಪ್ಬೋದು. ಇದರಿಂದ ಒಂದು ಹೆಚ್ಚು ಜನ ಸರ್ಚ್ ಮಾಡ್ತಕ್ಕಂಥ ಟ್ರೆಂಡಿಂಗ್ ಟಾಪಿಕ್ಸ್ನ ಆದಷ್ಟು ಅಂಥವು ಸಹ ವೈರಲ್ ಆಗುವಂಥ ಒಂದು ಚಾನ್ಸಸ್ ಇರುತ್ತೆ. ಸೊ ನೀವು ಮಾಡಬೇಕಾಗಿರೋದಿಷ್ಟೇ, ಟ್ರೆಂಡಿಂಗ್ ಟಾಪಿಕ್ಸ್ ಬಗ್ಗೆ ವಿಡಿಯೋ ಮಾಡಿ, ಆ ಒಂದು ವೀಡಿಯೋಸ್ನ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡಿದ ನಂತರ ಆದಷ್ಟು ಸೋಷಿಯಲ್ ಮೀಡಿಯಾಗಳಲ್ಲಿ ಶೇರ್ ಮಾಡೋದನ್ನ ಮರಿಬೇಡಿ. ಇಷ್ಟು ಆದಮೇಲೆ ವಿಡಿಯೋ ಏನೋ ಎಡಿಟಿಂಗ್ ಮಾಡ್ತೀರಾ, ತುಂಬ ಅದ್ಭುತವಾಗಿ ವಿಡಿಯೋ ಎಡಿಟಿಂಗ್ ಮಾಡ್ತೀರಾ. ಆ ಒಂದು ವಿಡಿಯೋಗೆ ನಿಮ್ಮದೇ ಆದ ಒಂದು ತಮ್ನೆಲ್ನ ನೀವು ಹಾಕಬೇಕಾಗುತ್ತೆ. ಸೊ ಅಟ್ರಾಕ್ಟಿವ್, ನಾನು ನಿಮಗೆ ಲಾಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೆ, ಒಂದು ಅಟ್ರಾಕ್ಟಿವ್ ಆಗಿರ್ತಕ್ಕಂಥ ಒಂದು ತಮ್ನೆಲ್ನ ಕ್ರಿಯೇಟ್ ಮಾಡೋದ್ರಿಂದ, ಒಂದು ಅಟ್ರಾಕ್ಟಿವ್ ಆಗಿರ್ತಕ್ಕಂಥ ತಮ್ನೆಲ್ ಹಾಕೋದ್ರಿಂದ ಸಾಕಷ್ಟು ವ್ಯೂಸ್ ಬರ್ತಕ್ಕಂಥ ಒಂದು ಚಾನ್ಸಸ್ ಇರುತ್ತೆ. ನೂರಕ್ಕೆ ಎಂಬತ್ತಷ್ಟು ಜನ ಜನ ಓಪನ್ ಮಾಡ್ತಕ್ಕಂಥದ್ದು ಆ ತಮ್ನಿಲ್ ನೋಡಿದ ತಕ್ಷಣನೇ ವಿಡಿಯೋನ ಓಪನ್ ಮಾಡ್ತಕ್ಕಂಥದ್ದು. ನೀವು ಒಳಗಡೆ ಏನೇ ಹೇಳಿರಲಿ ಅದು ಸೆಕೆಂಡ್ರಿ, ಬಟ್ ತಮ್ನಿಲ್ ಚೆನ್ನಾಗಿಲ್ಲ ಅಂದರೆ ಆದಷ್ಟು ಸಬ್ಸ್ಕ್ರೈಬರ್ಸು ಮತ್ತು ವ್ಯೂಸು ಕಡಿಮೆ ಆಗುವಂಥ ಒಂದು ಚಾನ್ಸಸ್ ಇರುತ್ತೆ. ಸೊ ನೀವು ಆದಷ್ಟು ಮಾಡಬೇಕಾಗಿರ್ತದ್ದು ಇಷ್ಟೇ, ತಮ್ನಿಲ್ ಬಗ್ಗೆ ಒಂದಷ್ಟು ವೀಡಿಯೋಸ್ ಇದ್ದಾವೆ, ಆ ಒಂದು ವೀಡಿಯೋಸ್ನ ನೋಡಿಕೊಂಡು ನಿಮ್ಮದೇ ಆದ ಶೈಲಿಯಲ್ಲಿ ಒಂದು ತಮ್ನಿಲ್ನ ಕ್ರಿಯೇಟ್ ಮಾಡ್ಕೊಳ್ಳಿ. ಕಾಪಿ ಪೇಸ್ಟ್ ಮಾಡೋದಕ್ಕೆ ಬೇಡ, ಕಾಪಿ ಪೇಸ್ಟ್ ಮಾಡೋಕ್ಕೆ ಹೋಗಬೇಡಿ. ನಿಮ್ಮದೇ ಆದ ಒಂದು ಶೈಲಿಯಲ್ಲಿ ಓನಾಗಿ ನೀವು ತಮ್ನಿಲ್ನ ಕ್ರಿಯೇಟ್ ಮಾಡ್ಕೊಂಡು ಒಂದು ಅಟ್ರಾಕ್ಟಿವ್, ನೋಡೋದಕ್ಕೆ ಒಂದು ಆಕರ್ಷಣೆಯಾಗಿರಬೇಕು. ಸೊ ಅಂಥ ಒಂದು ವೀಡಿಯೋಸ್ಗೆ ಸಾಕಷ್ಟು ಒಂದು ವ್ಯೂಸ್ ಬರ್ತಕ್ಕಂಥ ಒಂದು ಚಾನ್ಸಸ್ ಇರುತ್ತೆ. ಸೊ ಆದಷ್ಟು ತಮ್ನಿಲ್ ಕಡೆಗೆ ಫೋಕಸ್ ಮಾಡಿಕೊಂಡು, ಸೊ ಈ ಹೇಳಿರ್ತಕ್ಕಂಥ ಒಂದಷ್ಟು ಮಾಹಿತಿಯನ್ನು, ಒಂದಷ್ಟು ಟಿಪ್ಸ್ನ ನಿಮ್ಮ ಒಂದು ಯೂಟ್ಯೂಬ್ ಚಾನಲಲ್ಲಿ ಅಳವಡಿಸ್ಕೊಳ್ಳಿ. ಸೊ ನಿಮ್ಮ ಚಾನಲಲ್ಲಿ ಇವಿಷ್ಟು ಪಾಯಿಂಟ್ಸ್ನ ಅಳವಡಿಸ್ಕೊಂಡು ನಿಮ್ಮ ಚಾನಲ್ ಯಾವ ರೀತಿ ಗ್ರೋತ್ ಆಗುತ್ತೆ ಅನ್ನೋದನ್ನ ದಯವಿಟ್ಟು ಕಮೆಂಟಲ್ಲಿ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡ್ತಾ ಇರಿ. ಯಾಕಂದರೆ ನೀವು ಮಾಡ್ತಕ್ಕಂಥ ಒಂದು ಕಮೆಂಟ್ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಸೊ ನಾವು ಯಾವ ಸ್ಟೇಜಲ್ಲಿ ಇದ್ದೀವಿ, ನಾವು ಏನೆಲ್ಲ ಕಲಿಬೇಕಾಗಿದೆ ಅನ್ನೋದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಸೊ ಇವತ್ತಿನ ಮಾಹಿತಿ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಈ ಒಂದು ಮಾಹಿತಿಗೆ ತಮ್ಮೆಲ್ಲರ ಒಂದು ಆಶೀರ್ವಾದ ಇರಲಿ. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಮಸ್ಕಾರ.